ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. TRPಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಇದ್ದಂಥ lakshmibaramma ಕೊನೆಯ ಅಧ್ಯಾಯವನ್ನ, ಕೊನೆಯ ಸಂಚಿಕೆಯನ್ನ ತಲುಪಿ ಧಾರಾವಾಹಿ ಅಂತೂ ಅಂತ್ಯವಾಗಿದೆ. ಈ ಥರ ನಂಬರ್ 1 ಸ್ಥಾನದಲ್ಲಿ ಓಡ್ತಾ ಇದ್ದಂತಹ lakshmibaramma ಧಾರಾವಾಹಿ ಬಹಳ ಬೇಗನೆ ಮುಕ್ತಾಯ ಆಯಿತು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಆ ಮುಕ್ತಾಯದ ಕೊನೆಯ ಸಂಚಿಕೆಯಲ್ಲಿ ಏನೆಲ್ಲ ಆಯಿತು, ಹ್ಯಾಪಿ ಎಂಡಿಂಗ್ ಆಯ್ತಾ, ಸ್ಯಾಡ್ ಎಂಡಿಂಗ್ ಆಯ್ತಾ ಅನ್ನೋದನ್ನ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಅಥವಾ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಅಂತಿಮ ಅಧ್ಯಾಯದಲ್ಲಿ ಕಾವೇರಿಯ ಕುತಂತ್ರಗಳು, ಅವಳು ಮಾಡಿದಂಥ ಅನಾಹುತಗಳು ಅವೆಲ್ಲವೂ ಕೂಡ ವೈಷ್ಣವ್ಗೆ ಗೊತ್ತಾಗ್ಬಿಟ್ಟಿರತ್ತೆ. ತನ್ನ ಅಮ್ಮನೇ ತನ್ನ ಸರ್ವಸ್ವ ಅಂತ ಕಣ್ಣು ಮುಚ್ಕೊಂಡು ನಂಬ್ತಾ ಇದ್ದ ವೈಷ್ಣವ್ಗೆ ಇದೊಂದು ಭಾರಿ ಆಘಾತದ ಸಂಗತಿನೇ ಅಂತ ಕೂಡ ಹೇಳ್ಬೋದು. ಇಷ್ಟು ದಿನ ಕಾವೇರಿ ತನ್ನ ಅಪರಾಧಗಳನ್ನೆಲ್ಲ ಮುಚ್ಚಿಟ್ಕೊಂಡು ತಾನೇ ಎಲ್ಲ ಅಂತ ಮೆರಿತಾ ಇದ್ಲು. ಆದ್ರೆ ಕೊನೆ ಅಂತ ಬಂದಾಗ ಅದಕ್ಕೆ ಒಂದು ಕೊನೆ ಸಿಕ್ಲೇಬೇಕಲ್ವಾ? ಹಾಗೆ ಕಾವೇರಿಯ ಕೊನೆ ವೈಷ್ಣವಿಂದನೇ ಆಯ್ತು ಅಂತ ಕೂಡ ಹೇಳ್ಬೋದು. ಅಂದ್ರೆ ವೈಷ್ಣವ್ಗೆ ಕಾವೇರಿಯ ಕರ್ಮಗಳು, ಕಾವೇರಿ ಮಾಡಿದಂತ ಅಪರಾಧಗಳು ಎಲ್ಲವೂ ಕೂಡ ಅವಳ ಬಾಯಿಂದಾನೇ ಹೊರಗೆ ಬಂದು ಅದನ್ನ ಅವನು ತಿಳ್ಕೊಂಡು ಕಾವೇರಿನ ಪ್ರಶ್ನೆ ಮಾಡ್ತಾನೆ. ನಿನ್ನಂಥ ಕೆಟ್ಟ ತಾಯಿ ಯಾರಿಗೂ ಸಿಗೋದು ಬೇಡ ಅಂತ ಕೂಡ ಹೇಳಿದಾಗ ಕಲ್ಲು ಹೃದಯದವಳಾಗಿದ್ದ ಕಾವೇರಿ ಕೂಡ ಒಂದು ಸಲ ನಡ್ಗಿ ಹೋಗ್ತಾಳೆ. ನಾನು ನನ್ನ ಸರ್ವಸ್ವನೇ ಅನ್ಕೊಂಡಿದ್ದ ನನ್ನ ಪುಟ್ಟನಿಗೋಸ್ಕರ ನಾನು ಇಷ್ಟೊಂದೆಲ್ಲ ಮಾಡಿದೆ, ಆದ್ರೂ ಕೂಡ ಅವನಿಗೆ ನಾನು ಮಾಡಿರೋದು ತಪ್ಪು ಅಂತ ಅನ್ನಿಸ್ತಲ್ಲ ಅಂತ ಅನ್ಕೊಂಡು ಯಾವ ಕೀರ್ತಿನ ಬೆಟ್ಟದ ಮೇಲಿಂದ ತಳ್ಳಿ ತನಗೆ ಅಡ್ಡವಾಗಿದ್ದವಳನ್ನ ತನ್ನ ದಾರಿಯಿಂದ ಸರಿಸ್ಬೇಕು ಅಂತ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ತಳ್ಳಿ ಕೀರ್ತಿನ ಸಾಯಿಸೋ ಪ್ರಯತ್ನ ಮಾಡಿದ್ಲು. ಅದೇ ಬೆಟ್ಟದ ಮೇಲಿಂದ ಅವಳು ಅಚಾನಕ್ಕಾಗಿ ಕಾಲ್ ಜಾರಿ ಬಿದ್ದು ಪ್ರಪಾತದಲ್ಲಿ ಬಿದ್ದು ಅಂತೂ ಅವಳ ಅಂತ್ಯ ಆಗೋಯ್ತು. ಅಂದ್ರೆ ಕಾವೇರಿ ಕೊನೆಯುಸಿರು ಎಳೆದ್ಲು. ಈ ಕಡೆ ವೈಷ್ಣವ್ಗೆ ಮಾತ್ರ ತಾನು ಅಷ್ಟೊಂದೆಲ್ಲ ಪ್ರೀತಿ ಮಾಡಿದ್ದ, ಕಣ್ಣು ಮುಚ್ಕೊಂಡು ನಂಬ್ತಾ ಇದ್ದಿದ್ದ ತನ್ನ ತಾಯಿ ತನಗೆ ಇಷ್ಟೊಂದೆಲ್ಲ ಮೋಸ ಮಾಡಿಲ್ಲಲ್ಲ, ನನ್ನ ಹೆಂಡತಿ, ನನ್ನ ಅತ್ತೆ ಎಲ್ಲರೂ ನನ್ನ ಕಣ್ತೆರ್ಸೋದಕ್ಕೆ ನೋಡಿದ್ರು ಕೂಡ ನಾನು ಕಣ್ಣು ಮುಚ್ಕೊಂಡು ಕುರುಡನಾಗಿ ನನ್ನ ಅಮ್ಮನ್ನ ನಂಬಿಟ್ನಲ್ಲ ಅಂತ ಅವನಿಗೂ ಕೂಡ ತುಂಬಾನೇ ಪಶ್ಚಾತ್ತಾಪ ಕಾಡ್ತಾ ಇರತ್ತೆ. ಇನ್ನೇನು ಕಾವೇರಿಯ ಅಂತ್ಯ ಕೂಡ ಆಗೋಯ್ತು, ಮುಂದೆ ಹೋಗ್ಲೇಬೇಕಲ್ವಾ? ಹಾಗೆ ಎಲ್ಲರೂ ಕೂಡ ಮನೆಗೆ ಬಂದು ಕೊನೆಯ ಸಂಚಿಕೆಯಲ್ಲಿ ಕಾವೇರಿಯ ಅಂತ್ಯಕ್ರಿಯೆಗೆ ಪಿಂಡ ಪ್ರದಾನ ಮಾಡ್ತಾ ಇರ್ತಾರೆ. ಕಾವೇರಿಯ 13ನೇ ದಿನದ ಆಚರಣೆ ಮನೆಯಲ್ಲಿ ನಡೀತಾ ಇರತ್ತೆ. ಹೀಗೆ ಮನೆಯಲ್ಲಿ ಪೂಜಾರರು ಪೂಜೆ ಮಾಡ್ತಾ ಕಾವೇರಿಯ ಆತ್ಮಕ್ಕೆ ಶಾಂತಿ ಸಿಗೋ ತರ ಪೂಜೆ ಮಾಡಿಸ್ತಾ ಇರ್ತಾರೆ. ಮನೆಯವರೆಲ್ಲರೂ ಕೂಡ ತುಂಬಾನೇ ಬೇಜಾರಲ್ಲಿರ್ತಾರೆ.
ಎಷ್ಟೇ ಕೆಟ್ಟವರಾಗಿದ್ದು ಏನೇ ಮಾಡಿದ್ರು ಕೂಡ ತಾಯಿ ತಾಯಿನೇ. ಆ ಒಂದು ಬೇಜಾರು, ತಾಯಿನ ಕಳ್ಕೊಂಡಿರೋ ಬೇಜಾರು ವೈಷ್ಣವ್ ಮನ್ಸಲ್ಲಂತೂ ಇದ್ದೇ ಇತ್ತು. ಹಾಗೆ ಪೂಜಾರರು ವೈಷ್ಣವ್ ಕೈಯಲ್ಲಿ ನೀರನ್ನ ಕುಡಿಸ್ಬಿಟ್ಟು, ಸರಿಯಪ್ಪ, ಈ ಮೂರು ಪಿಂಡವನ್ನ ಹೊರಗಡೆ ತಗೊಂಡು ಹೋಗಿ ಇಟ್ಟು ಬನ್ನಿ, ಇದನ್ನ ಕಾಗೆ ಬಂದು ತಿಂದ್ರೆ ನಮ್ಮ ಹಿರಿಯರು ಸಂತೃಪ್ತಿ ಆಗ್ತಾರೆ, ನಮ್ಮನ್ನೆಲ್ಲ ಹರಿಸ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ, ಇದನ್ನೆಲ್ಲ ತಗೊಂಡು ಹೋಗಿ ಹೊರಗಡೆ ಇಟ್ಟು ಬನ್ನಿ, ಕಾಗೆಗೆ ಕೊಟ್ಟು ಬನ್ನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರೂ ಅದನ್ನ ಹೊರಗಡೆ ತಗೊಂಡೋಗಿ ಕಾಗೆಗೆ ಇಡ್ತಾರೆ. ಕಾಗೆ ಬಂದು ತಿಂದ್ರೆ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಅರ್ಥ ಅಂತ ಅನ್ಕೊಂಡು ಎಲ್ರೂ ಕೂಡ ಅದನ್ನ ಅಲ್ಲಿ ಇಟ್ಬಿಟ್ಟು ಕಾಯ್ತಾ ಇರ್ತಾರೆ. ವೈಷ್ಣವ್ ಆ ಪಿಂಡನ ತಗೊಂಡೋಗಿ ಹೊರಗಿಟ್ಬಿಟ್ಟು, ಅಮ್ಮ ನೀನು ಏನೇ ಆದ್ರೂ ಕೂಡ ನನಗೆ ನೀನು ಅಮ್ಮನೇ, ನಿನ್ನ ಅಹಂಕಾರ ನಿನ್ನ ಸ್ವಾಭಿಮಾನ ಇವನ್ನೆಲ್ಲದನ್ನು ಬದಿಗಿಟ್ಟು ನಮ್ಮನೆ ಚೆನ್ನಾಗಿರ್ಲಿ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅನ್ಕೊಂಡು ಇನ್ನಾದ್ರೂ ಆಶೀರ್ವಾದ ಮಾಡು, ನಿನ್ನ ಆತ್ಮಕ್ಕೆ ಶಾಂತಿ ಸಿಗೋ ತರ ಮಾಡಮ್ಮ. ಲಕ್ಷ್ಮಿ ಅವರು ಹೇಳಿದ್ರು ಅಂತ ಈ ಕೆಲಸ ಮಾಡ್ತಾ ಇದ್ದೀನಿ, ಆದ್ರೆ ನನಗೆ ಈ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ಯಾಕೆಂದ್ರೆ ನೀನು ನನ್ಗೆ ಅಷ್ಟೊಂದು ಬೇಜಾರ್ ಮಾಡಿದೀಯಾ ಅಂತ ಹೇಳ್ತಾನೆ. ಅದೇನೇ ಆಗಿರ್ಲಿ ಎಲ್ಲರಿಗೂ ಒಳ್ಳೇದಾಗ್ಬೇಕಲ್ವಾ ಅಮ್ಮ, ನೀನೇ ಯೋಚನೆ ಮಾಡು ಅಂತ ಹೇಳಿ ವೈಷ್ಣವ್ ಹೇಳ್ದಾಗ ಎಲ್ರೂ ಕೂಡ ಕಾಗೆಗೋಸ್ಕರ ಕಾಯ್ತಾ ಇರ್ತಾರೆ. ತುಂಬಾ ಹೊತ್ತಿನ ನಂತರ ಒಂದು ಕಾಗೆ ಕೂಡ ಬಂದು ಅಲ್ಲಿ ಇಟ್ಟಿರೋ ಪಿಂಡವನ್ನ ಮುಟ್ಟತ್ತೆ. ಆಗ ಮನೆಯವ್ರು ಎಲ್ರಿಗೂ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನು ವೈಷ್ಣವ್ ಬೇಜಾರ್ ಮಾಡ್ಕೊಂಡು ನಿಂತಿರ್ತಾನೆ. ಆಗ ಅವನ ಅಪ್ಪ ಕೃಷ್ಣ ಅವರು ಸಮಾಧಾನ ಮಾಡ್ಬಿಟ್ಟು ವೈಷ್ಣವ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇನ್ನು ಎಲ್ಲರೂ ಮನೆ ಒಳಗಡೆ ಬಂದು ಎಲ್ಲರಿಗೂ ಕೂಡ ಪೂಜಾರರು ತೀರ್ಥವನ್ನ ಕೊಟ್ಟು, ಸರಿ ನೀವಿನ್ನು ಊಟ ಮಾಡ್ಕೋಬಹುದು, ಕಾರ್ಯ ಎಲ್ಲ ಮುಗೀತು, ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಅಷ್ಟರಲ್ಲಿ ಕೀರ್ತಿ ಒಂದ್ ನಿಮಿಷ ನಾನೆಲ್ಲರ ಹತ್ರನೂ ಮಾತಾಡ್ಬೇಕು ಸ್ವಲ್ಪ ಹೊತ್ತು ಅಂತ ಹೇಳ್ದಾಗ, ಸರಿ ನಾನಿನ್ನು ಹೊರಡ್ತೀನಿ ಅಂತ ಹೇಳ್ತಾಳೆ. ಆಗ ವೈಷ್ಣವ್, ಇವಾಗ ಏನ್ ಅರ್ಜೆಂಟು ಹೊರಡೋದಕ್ಕೆ ನಿನ್ಗೆ, ನಿಮ್ ಮನೆ 100 ಕಿಲೋಮೀಟರ್ ದೂರ ಇದ್ಯಾ, ನಿಮ್ ಮನೆ ಇಲ್ಲೇ ತಾನೇ ಇರೋದು, ಊಟ ಮಾಡ್ಕೊಂಡು ಹೋದ್ರಾಯ್ತು ಅಂತ ಹೇಳ್ತಾನೆ. ಆಗ ಕೀರ್ತಿ ನಗ್ತಾಳೆ. ನಾನು ಹೊರಡ್ತೀನಿ ಅಂದಿದ್ದು ನಮ್ ಮನೆಗಲ್ಲ, ಈ ಊರನ್ನ ಈ ಜಾಗನ ನಿಮ್ಮೆಲ್ಲರನ್ನು ಬಿಟ್ಟು ದೂರ ಹೋಗ್ತೀನಿ ಅಂತ ಕೀರ್ತಿ ಬೇಜಾರಿಂದ ಹೇಳ್ತಾಳೆ. ಇದನ್ನ ಕೇಳ್ತಾ ಇದ್ದಾಗೇನೆ ಲಕ್ಷ್ಮಿ, ವೈಷ್ಣವ್ ಮತ್ತು ಮನೆಯವ್ರ ಎಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗತ್ತೆ. ಕೀರ್ತಿ ಹಾಗೆ ಹೇಳ್ತಾ ಇದ್ದಾಗೇನೆ ವೈಷ್ಣವ್, ಏನ್ ಮಾತಾಡ್ತಾ ಇದ್ದೀರಾ, ಯಾವ ಟೈಮಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ, ನೀವ್ ಏನ್ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಅಜ್ಜಿ ಕೂಡ ಬೈತಾರೆ. ಏನೇ ಇಷ್ಟು ದಿನ ತಲೆ ಸರಿ ಇಲ್ಲ ಅಂತ ಆಗಿತ್ತು, ಇವಾಗ ಎಲ್ಲ ಸರಿ ಆಯ್ತಲ್ವಾ, ಇವಾಗ್ಲೂ ಕೂಡ ಯಾಕೆ ಚಿಕ್ಕ ಮಕ್ಕಳ ತರ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ ವೈಷ್ಣವ್, ಏನಾಗಿದೆ ಕೀರ್ತಿ, ಏನ್ ತಲೆಗೆಲೆ ಕೆಟ್ಟಿದ್ಯಾ ನಿನ್ಗೆ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ ಹುಚ್ಚುಚ್ಚಾಗಿ ಅಂತ ಹೇಳಿದಾಗ, ಯಾಕೋ ಇವಾಗ ಮತ್ತೆ ಇವಳಿಗೆ ಹುಚ್ಚು ಜಾಸ್ತಿ ಆಗಿರ್ಬೇಕು ಕಣೋ ಅಂತ ಅಜ್ಜಿ ಬೈತಾರೆ. ಅದ್ ಬಿಡಿ, ಎಲ್ಲ ಮಾತಾಡೋದ್ ಬಿಡಿ, ಇವಾಗ ಬನ್ನಿ ಎಲ್ರು ಊಟ ಮಾಡೋಣ, ಇವಳ್ದು ಇದ್ದಿದ್ದೆ ಅಂತ ಅಜ್ಜಿ ಊಟಕ್ಕೆ ಕರ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾರೆ. ಆಗ ಕಾರುಣ್ಯನ ಹತ್ರ ಏನಮ್ಮ ಆಯ್ತು ಇವಳಿಗೆ, ಇವಳು ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದ್ದಾಳೆ ಅಂತ ಕೇಳ್ತಾರೆ. ಕಾರುಣ್ಯ ಅವರು ಏನೋ ನಂಗೆ ಗೊತ್ತಿಲ್ಲ, ನಾನು ಏನ್ ಹೇಳಿದ್ರು ನನ್ ಮಾತನ್ನ ಅವಳು ಕೇಳ್ತಾ ಇಲ್ಲ ಅಂತ ಅಜ್ಜಿ ಹತ್ರ ಹೇಳ್ತಾರೆ.
ಈ ಕಡೆ ಲಕ್ಷ್ಮಿ, ಏನ್ ಕೀರ್ತಿ, ಏನಾಗಿದೆ ನಿಮ್ಗೆ? ಏನ್ ಹೇಳ್ತಾ ಇದ್ದಾರಾ ನಿಮ್ಗೆ? ಹೋಗ್ತಾ ಇದ್ದೀರಾ ನನ್ನನ್ನ ಬಿಟ್ಟು? ನನ್ನನ್ನ ಬಿಟ್ಟು ಒಂದು ಕ್ಷಣನೂ ಇರ್ತಾ ಇದ್ದಿಲ್ಲ ನೀವು. ಲಚ್ಚಿ, ನಾನು ಜೀವನ ಪೂರ್ತಿ ನಿಮ್ ಜೊತೆನೇ ಇರ್ಬೇಕು, ನೀನ್ ನನ್ನನ್ನ ಬಿಟ್ಟು ಹೋಗ್ಬೇಡ ಅಂತ ಅಷ್ಟೊಂದೆಲ್ಲ ಕೇಳ್ಕೊಳ್ತಾ ಇದ್ದವರು ಇವಾಗ ನೀವೇ ನನ್ನನ್ನ ಬಿಟ್ಟು ದೂರ ಹೋಗ್ತೀರಾ ಅಂತ ಅಂದಾಗ ಕೀರ್ತಿ ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾಳೆ. ಗೊತ್ತು ಲಕ್ಷ್ಮಿ, ನನ್ಗೆ ನಿಮ್ಮನ್ನ ಬಿಟ್ಟು ಹೋಗೋಕೆ ಕಷ್ಟ, ಆದ್ರೆ ನಾನು ಹೋಗ್ಲೇಬೇಕು, ನಾನು ಹೋದ್ರೇನೆ ಇಲ್ಲಿ ಎಲ್ಲ ಒಳ್ಳೇದಾಗತ್ತೆ ಅಂತ ಕೀರ್ತಿ ಹೇಳ್ತಾಳೆ. ಆ ರೀತಿ ಅನ್ಕೋತೀರಾ ನೀವು? ನೀವು ಹೋದ್ರೇನೆ ಒಳ್ಳೇದಾಗತ್ತೆ ಅಂತ ಯಾರು ಹೇಳಿದ್ರು? ನೀವಿಲ್ಲದೆ ನನ್ನ ಕೈಲಿ ಇರೋದಕ್ಕೆ ಆಗಲ್ಲ, ದಯವಿಟ್ಟು ಈ ತರ ಮಾತೆಲ್ಲ ಹೇಳ್ಬೇಡಿ ಅಂತ ಲಕ್ಷ್ಮಿ ಕೀರ್ತಿಗೆ ಹೇಳ್ತಾರೆ. ಆಗ ಕೀರ್ತಿ, ನೀನು ಇಲ್ಲದೆ ನಾನ್ ಕೂಡ ಇರೋದಕ್ಕೆ ಆಗಲ್ಲ ಲಕ್ಷ್ಮಿ, ಆದ್ರೆ ಲೈಫ್ ಇದು, ಅಡ್ಜಸ್ಟ್ ಮಾಡ್ಕೋಬೇಕು, ನೀವಿಬ್ರು ಚೆನ್ನಾಗಿರ್ಬೇಕು, ಈ ವೈಷ್ಣವ್ ಲಕ್ಷ್ಮಿ ಇಬ್ರು ಕೂಡ ಚೆನ್ನಾಗಿರ್ಬೇಕು ಅಂದಾಗ ನಿಮ್ಮನ್ನ ಬಿಟ್ಟು ದೂರ ಹೋಗ್ಲೇಬೇಕು ಅಂತ ಕೀರ್ತಿ ಹೇಳ್ತಾಳೆ. ಹೀಗೆಲ್ಲ ಮಾತಾಡ್ಬೇಡಿ ಕೀರ್ತಿ ಅಂತ ಲಕ್ಷ್ಮಿ ಹೇಳಿದಾಗ, ಇಲ್ಲ ಲಕ್ಷ್ಮಿ, ನಮ್ಮ ಮೂರ್ ಜನರ ಲೈಫಲ್ಲಿ ಏನೇನೋ ಆಗೋಯ್ತು, ಆದ್ರೆ ಇವಾಗ ಅದೆಲ್ಲದೂ ಸರಿಯಾಗಿದೆ, ಮತ್ತೆ ನಾನು ಇಲ್ಲಿದ್ರೆ ಸರಿ ಹೋಗಲ್ಲ ಅಂದಾಗ ಯಾಕೆ ಹಾಗ ಅನ್ಕೊಳ್ತೀಯ ಕೀರ್ತಿ ಅಂತ ಹೇಳ್ತಾನೆ ವೈಷ್ಣವ್. ನೀವಿಬ್ರು ಸರಿ ಹೋಗ್ಬೋದು, ಆದ್ರೆ ನನ್ ಮನ್ಸು ಮತ್ತೆ ವೈಷ್ಣವ್ ಬೇಕು ಅಂದ್ರೆ ಕಷ್ಟ ಅಂತ ಕೀರ್ತಿ ಹೇಳ್ತಾಳೆ. ಹಾಗಾಗೋದು ಬೇಡ, ಮೊದ್ಲಿನ ಕೀರ್ತಿನೇ ಆಗಿದ್ರೆ ವೈಷ್ಣವ್ ನನ್ಗೆ ಬೇಕೇ ಬೇಕು ಅಂತ ನಾನು ಹೇಗಾದ್ರೂ ಮಾಡಿ ಪಡ್ಕೊಳ್ತಾ ಇದ್ದೆ, ಆದ್ರೆ ಈಗ ಲಕ್ಷ್ಮಿ ಕೀರ್ತಿಗೆ ವೈಷ್ಣವ್ ಬೇಡ, ಕೀರ್ತಿಗೆ ಬೇಕಾಗಿರೋದು ಈ ಲಚ್ಚಿ, ಈ ಲಚ್ಚಿ ಜೀವನಾನೇ ನನ್ಗೆ ಇಂಪಾರ್ಟೆಂಟ್. ಯಾಕೆ ನನ್ನನ್ನ ಇಷ್ಟೊಂದು ಒಳ್ಳೆಯವಳಾಗಿ ಮಾಡ್ದೆ ಲಕ್ಷ್ಮಿ? ನಾನ್ ಒಳ್ಳೆಯವಳಾಗಿ ನೋಡು, ಎಲ್ಲದೂ ಬದಲಾಗಿದೆ. ಮುಂಚಿನ ತರ ಕೀರ್ತಿಯಾಗಿದ್ರೆ ನೀವಾಗಿ ತಳ್ಳಿದ್ರು ಕೂಡ ನಾನು ಎಲ್ಗೂ ಹೋಗ್ತಾ ಇದ್ದಿಲ್ಲ, ಆದ್ರೆ ನಾನ್ ಮುಂಚಿನ ಕೀರ್ತಿ ಅಲ್ಲ, ನೀನು ಬದಲು ಮಾಡಿರೋ ಕೀರ್ತಿ, ನೀನ್ ಬದಲು ಮಾಡಿರೋ ಗೊಂಬೆ, ಅದಕ್ಕೋಸ್ಕರನೇ ನಾನು ಹೋಗ್ಲೇಬೇಕು, ದಯವಿಟ್ಟು ನನ್ನನ್ನ ತಡಿಬೇಡ ಅಂತ ಕೀರ್ತಿ ಲಕ್ಷ್ಮಿ ಹತ್ರ ಬೇಡ್ಕೊಳ್ತಾಳೆ. ಆಗ ವೈಷ್ಣವ್, ಲಕ್ಷ್ಮಿ ಅವರೇ, ನೀವು ಇವ್ರ ಮಾತನ್ನೆಲ್ಲ ತಲೆಗೆ ಹಾಕೋಬೇಡಿ, ಏನೇನೋ ಹುಚ್ಚುಚ್ಚಾಗಿ ಮಾತಾಡ್ತಾರೆ, ನಮ್ಮನ್ನೆಲ್ಲ ಬಿಟ್ಟಿರೋದಕ್ಕೆ ಇವ್ರ ಹತ್ರ ಆಗತ್ತಂತ ಅಂತ ವೈಷ್ಣವ್ ಪ್ರಶ್ನೆ ಮಾಡ್ತಾನೆ. ಆಗ ಕೀರ್ತಿ, ಹೌದು, ಇದು ಲೈಫ್ ಅಲ್ವಾ, ಖಂಡಿತ ಇರ್ತೀನಿ, ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನನಗೂ ಗೊತ್ತಿಲ್ಲ, ಆದ್ರೆ ನಾನಂತೂ ಹೋಗಿ ಹೋಗ್ತೀನಿ, ಪ್ರತಿದಿನ ನಿಮ್ಮನ್ನ ನೆನ್ಪು ಮಾಡ್ಕೊಳ್ತೀನಿ, ನನ್ನ ಲಚ್ಚಿನ ನೆನಪು ಮಾಡ್ಕೊಳ್ತೀನಿ, ಅವಳು ಹೇಳ್ಕೊಟ್ಟಿರೋ ಒಳ್ಳೊಳ್ಳೆ ಪಾಠಗಳನ್ನ ನೆನಪು ಮಾಡ್ಕೊಳ್ತೀನಿ ಅಂತ ಹೇಳಿ ಕೀರ್ತಿ ಕಣ್ಣೀರ್ ಹಾಕ್ತಾಳೆ. ಆಗ ಲಕ್ಷ್ಮಿಗೆ ಅವಳನ್ನ ಕಳ್ಸ್ಕೊಡೋ ಮನ್ಸಿಲ್ದೇ ಇದ್ರೂ ಕೂಡ ಕೀರ್ತಿ ಖುಷಿನೇ ಲಕ್ಷ್ಮಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನೇ ಕೀರ್ತಿ ಹತ್ರ ಕೂಡ ಲಕ್ಷ್ಮಿ ಹೇಳ್ತಾಳೆ. ನೀವು ಖುಷಿಯಾಗಿ ಇರ್ತೀರಾ ಅಂತ ಅಂದ್ರೆ ನೀವು ಹೋಗಿ ಅಂತ ಲಕ್ಷ್ಮಿ ಹೇಳ್ತಾ ಇದ್ದಾಗೇನೆ ಮನೆಯವ್ರಿಗೂ ಎಲ್ಲ ಒಂದ್ಸರಿ ಶಾಕ್ ಆಗುತ್ತೆ. Thank you Lachchi ಅಂತ ಹೇಳಿ ಕೀರ್ತಿ ಲಕ್ಷ್ಮಿನ ತಪ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ. ಅದಾದ್ಮೇಲೆ ಸಮಾಧಾನ ಮಾಡ್ಕೊಂಡು, ಆಯ್ತು, ನಾನಿನ್ನು ಹೋಗ್ ಬರ್ತೀನಿ, ನನ್ನನ್ನ ಎಲ್ರೂ ಕ್ಷಮಿಸ್ಬಿಡಿ, ನಾನು ಏನೇನೋ ಅವಾಂತರಗಳನ್ನ ಮಾಡಿದ್ದೀನಿ, ಅದನ್ನ ಯಾವ್ದನ್ನು ಮನ್ಸಲ್ಲಿ ಇಟ್ಕೋಬೇಡಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ ಮಾಡಿ ಈ ಕಡೆ ಹೊರಡೋದಕ್ಕೆ ತಯಾರಾಗ್ತಾಳೆ. ಹೋಗ್ತಾ ಇರ್ಬೇಕಾದ್ರೆ ಮತ್ತೆ ವಾಪಸ್ ಬಂದು ಕೀರ್ತಿ ಲಚ್ಚಿ ಹತ್ರ ನನ್ಗೆ ನೀನೊಂದ್ ಮಾತ್ನಾಡ್ಸ್ಕೊಡ್ಬೇಕು ಅಂತ ಹೇಳ್ತಾಳೆ. ಏನದು ಕೇಳು ಅಂತ ಲಕ್ಷ್ಮಿ ಹೇಳ್ದಾಗ, ಅವತ್ತು ನಾನು ಸೆರ್ಗೊಡ್ಬಿಟ್ಟು ವೈಷ್ಣವ್ನ ನನ್ಗೆ ಬಿಟ್ಕೊಡು ಅಂತ ಕೇಳಿದೆ, ಹಾಗೇನೆ ಇವತ್ತು ನಾನು ಸೆರ್ಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಿ ಅಂತಾನೆ ಅನ್ಕೋ ಅಂತ ಹೇಳಿದಾಗ ಮನೆಯವರೆಲ್ಲರೂ ಶಾಕಿಂದ ನೋಡ್ತಾ ಇರ್ತಾರೆ. ಆಗ ಕೀರ್ತಿ, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ನಾನು ಎಲ್ಲಿದ್ದೀನಿ ಅಂತ ನೀವ್ ಯಾರು ಕೂಡ ನನ್ನನ್ನ ಯಾವತ್ತೂ ಹುಡುಕಬಾರ್ದು, ಹುಡುಕಲ್ಲ ಅಂತ ಹೇಳಿ ನನ್ಗೆ ಭಾಷೆ ಕೊಡು ಲಚ್ಚಿ ಅಂತ ಹೇಳಿದಾಗ, ಎಲ್ರು ಯೋಚನೆ ಮಾಡ್ತಾ ಇರ್ತಾರೆ. ವೈಷ್ಣವ್, ಲಕ್ಷ್ಮಿ ನೀವು ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡಿ, ನೀವು ಅವ್ರು ಹೇಳ್ದಾಗೆಲ್ಲ ಕೇಳ್ಬೇಡಿ ಅಂತ ಹೇಳ್ದಾಗ ಲಕ್ಷ್ಮಿ ಯೋಚನೆ ಮಾಡಿ ಕೀರ್ತಿ ಕೈ ಮೇಲೆ ಕೈ ಇಟ್ಟು, ಸರಿ ನಾವ್ ಯಾರು ನಿಮ್ಮನ್ನ ಹುಡ್ಕಲ್ಲ, ಆದ್ರೆ ನೀವು ಖುಷಿಯಾಗಿರ್ಬೇಕು ಅಂತ ಹೇಳಿ ಕೀರ್ತಿ ಕೈ ಮೇಲೆ ಕೈ ಇಟ್ಬಿಟ್ಟು ಪ್ರಮಾಣ ಮಾಡಿ ಕೀರ್ತಿನ ಕಳ್ಸ್ಕೊಡೋದಕ್ಕೆ ಮುಂದಾಗ್ತಾರೆ. ಇನ್ನು ಕೀರ್ತಿ ಕೂಡ ಸರಿ ನನ್ ಕ್ಯಾಬ್ ಬಂತು, ಇನ್ನೇನು 3 ಗಂಟೆಯಲ್ಲಿ ನನ್ನ ಫ್ಲೈಟ್ ಇದೆ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದಿರೋ ಕ್ಯಾಬನ್ನ ಹತ್ಕೊಂಡು ಹೊರಡೋದಕ್ಕೆ ಮುಂದಾಗ್ತಾಳೆ. ಕೀರ್ತಿ ಇವರೆಲ್ಲರ ಜೀವನದಿಂದ ದೂರ ಹೋಗೇ ಬಿಡ್ತಾಳೆ. ಕೀರ್ತಿ ಈ ಕಡೆ ಕಾರ್ ಹತ್ಕೊಂಡು ಹೋಗ್ತಾ ಇದ್ದ ಹಾಗೇನೆ ಲಚ್ಚಿ ಬೇಜಾರ್ ಮಾಡ್ಕೊಂಡು ನಿಂತ್ಬಿಡ್ತಾಳೆ. ಮನೆಯವರೆಲ್ಲರೂ ಕೂಡ ಒಳಗಡೆ ಹೋಗ್ತಾ ಇರ್ಬೇಕಾದ್ರೆ ವೈಷ್ಣವ್ ಮತ್ತು ಲಕ್ಷ್ಮಿ ಹಿಂದೆ ಉಳ್ಕೊಳ್ತಾರೆ. ಬನ್ನಿ ಮಹಾಲಕ್ಷ್ಮಿ ಒಳಗಡೆ ಹೋಗೋಣ ಅಂತ ಹೇಳ್ತಾ ಇರ್ಬೇಕಾದ್ರೆ ಲಕ್ಷ್ಮಿ ಕೂಡ ಒಳಗಡೆ ಹೋಗೋದಕ್ಕೆ ಹೋಗ್ತಾ ಇರ್ತಾಳೆ. ಆಗ ಅವಳು ಅಲ್ಲೇ ತಲೆ ಸುತ್ತಿ ಬಿದ್ದೋಗ್ಬಿಡ್ತಾಳೆ. ವೈಷ್ಣವ್ ಲಕ್ಷ್ಮಿನ ಹಿಡ್ಕೊಂಡು ಏನಾಯ್ತು ಮಹಾಲಕ್ಷ್ಮಿ ಅಂತ ಹೇಳಿ ಮನೆಯವರನ್ನೆಲ್ಲ ಕೂಗ್ತಾನೆ. ಮನೆಯವರೆಲ್ಲ ಓಡ್ ಬಂದು ಲಕ್ಷ್ಮಿನ ಮನೆ ಒಳಗಡೆ ಕರ್ಕೊಂಡೋಗಿ ಮಲಸ್ತಾರೆ. ಡಾಕ್ಟರ್ ಕೂಡ ಬಂದು ಲಕ್ಷ್ಮಿನ ಚೆಕಪ್ ಮಾಡ್ತಾ ಇರ್ತಾರೆ. ಆಗ ವೈಷ್ಣವ್ ಗಾಬರಿ ಗಾಬರಿಯಿಂದಾನೆ, ಏನಾಯ್ತು ಡಾಕ್ಟರ್ ನಮ್ಮ ಮಹಾಲಕ್ಷ್ಮಿಗೆ ಏನಾಯ್ತು, ಸರಿಯಾಗಿ ಊಟ ತಿಂಡಿನೂ ಮಾಡಲ್ಲ, ಇವತ್ತು ನಮ್ಮ ಅಮ್ಮನ 13ನೇ ದಿನದ ಕಾರ್ಯ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಸರಿಯಾಗಿ ಊಟನೇ ಮಾಡಿಲ್ಲ ಡಾಕ್ಟರ್ ಅಂತ ಹೇಳ್ತಾ ಇರ್ಬೇಕಾದ್ರೆ ಡಾಕ್ಟರ್, ಇನ್ಮುಂದೆ ಇವ್ರನ್ನ ನೀವು ತುಂಬಾನೇ ಕೇರ್ಫುಲ್ ಆಗಿ ನೋಡ್ಕೋಬೇಕಾಗತ್ತೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾರೆ. ಆಗ ವೈಷ್ಣವ್ ಡಾಕ್ಟರ್ ಹೇಳೋ ಮಾತನ್ನ ಕೇಳಿಸ್ಕೊಳ್ದೇನೆ, ಏನ್ ಹೇಳ್ತಾ ಇದ್ದೀರಾ ಡಾಕ್ಟರ್ ನೀವು, ಅವ್ರಿಗೆ ಏನ್ ಮೆಡಿಸಿನ್ ಕೊಡ್ಬೇಕು ಹೇಳಿ ಅಂತ ಹೇಳ್ಬಿಟ್ಟು ಅಲ್ಲೇ ಮಾತನ್ನ ನಿಲ್ಲಿಸ್ಬಿಟ್ಟು ಡಾಕ್ಟರ್ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು, ಏನ್ ಹೇಳ್ತಾ ಇದ್ದೀರಾ ಡಾಕ್ಟರ್ ನೀವು ಅಂದ್ರೆ ಅಂತ ಕೇಳಿದಾಗ, ಹೌದು ನೀವು ಅಪ್ಪ ಆಗ್ತಾ ಇದ್ದೀರಾ ಅಂತ ಹೇಳ್ತಾರೆ ಡಾಕ್ಟರ್. ಇದನ್ನ ಕೇಳಿ ಮನೆಯವ್ರು ಎಲ್ಲರಿಗೂ ಒಂದ್ಸಲಿ ತುಂಬಾನೇ ಖುಷಿಯಾಗ್ಬಿಡುತ್ತೆ. ವೈಷ್ಣವ್ಗೂ ಕೂಡ ತುಂಬಾನೇ ಖುಷಿಯಾಗ್ಬಿಟ್ಟು ಲಕ್ಷ್ಮಿ ಕೈ ಹಿಡ್ಕೊಂಡು ನೋಡ್ತಾ ಇರ್ತಾನೆ. ಲಕ್ಷ್ಮಿನೂ ಕೂಡ ನಾಚ್ಕೊಂಡು ವೈಷ್ಣವ್ನ ನೋಡ್ತಾ ಇರ್ತಾನೆ. ಎಲ್ರೂ ಕೂಡ ಲಕ್ಷ್ಮಿನ ಮುದ್ದು ಮಾಡ್ತಾರೆ. ಕಷ್ಟದ ದಿನಗಳೆಲ್ಲ ಹೋಯ್ತು, ನೀವು ಇಷ್ಟು ದಿನ ಕಷ್ಟಪಟ್ಟಿದ್ದೆ ಸಾಕು, ಇನ್ಮುಂದೆ ನಾನು, ನಮ್ಮ ಮಗು, ನಮ್ಮ ಫ್ಯಾಮಿಲಿಯವರು ಎಲ್ರೂ ತುಂಬಾನೇ ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳ್ತಾನೆ ವೈಷ್ಣವ್. ಇದಾದ್ಮೇಲೆ ಪರದೆ ಮೇಲೆ 5 ತಿಂಗಳುಗಳ ನಂತರ ಅಂತ ತೋರಿಸ್ತಾರೆ. ಅಷ್ಟೊತ್ತಿಗಾಗ್ಲೇ ಲಕ್ಷ್ಮಿಗೆ ಸೀಮಂತದ ಶಾಸ್ತ್ರ ನಡೀತಾ ಇರತ್ತೆ. ಲಕ್ಷ್ಮಿ ತುಂಬು ಗರ್ಭಿಣಿಯಾಗಿರ್ತಾಳೆ. ಆಗ ಮನೆಯವರೆಲ್ಲರೂ ಸೇರ್ಕೊಂಡು ಅವಳಿಗೆ ಸೀಮಂತದ ಶಾಸ್ತ್ರ ಮಾಡ್ತಾ ಇರ್ತಾರೆ. ವೈಷ್ಣವ್ ಲಕ್ಷ್ಮಿ ಇಬ್ರು ಮಾತಾಡ್ತಾ ಕಣ್ ತುಂಬಿಕೊಳ್ತಾರೆ. ಈ ಸಂದರ್ಭದಲ್ಲಿ ಕೀರ್ತಿ ಇರ್ಬೇಕಾಗಿತ್ತು ಅಂತ ಲಕ್ಷ್ಮಿ ಹೇಳಿದಾಗ, ಹೌದು ಆದ್ರೆ ಅವರೇ ದೂರ ಹೋಗಿದ್ದಾರೆ, ಆದ್ರೆ ಅವ್ರು ಎಲ್ಲೋ ಒಂದ್ ಕಡೆ ಚೆನ್ನಾಗಿರ್ತಾರೆ, ಹಾಗೆ ಅವರು ಕೂಡ ನಿಮ್ ತರಾನೇ ನಿಮ್ಮನ್ನೇ ನೆನ್ಪ್ ಮಾಡ್ಕೊಳ್ತಾ ಇರ್ತಾರೆ, ನಮ್ಮ ಮಗುಗೆ ಅವರ ಬ್ಲೆಸ್ಸಿಂಗ್ಸ್, ಅವರ ಆಶೀರ್ವಾದ ಯಾವತ್ತಿಗೂ ಇದ್ದೇ ಇರುತ್ತೆ ಅಂತ ಹೇಳಿದಾಗ ಸುಪ್ರೀತಾ ಮನೆಯವರು ಎಲ್ರೂ ಕೂಡ ಖುಷಿ ಖುಷಿ ಆಗ್ತಾರೆ. ಆಗ ವಿಧಿ, ನೀವಿಬ್ರು ಈ ತರ ಅಳ್ತಾ ಇದ್ರೆ, ಎಮೋಷನಲ್ ಆದ್ರೆ ಅತ್ತಿಗೆ ಹೊಟ್ಟೆಲಿರೋ ನನ್ನ ಸೊಸೆನೋ ನನ್ನ ಅಳಿಯನೋ ಬೇಜಾರ್ ಮಾಡ್ಕೊಳ್ಳಲ್ವಾ ಅಂತ ಹೇಳಿದಾಗ ಇಬ್ರು ಕೂಡ ಕಣ್ಮರ್ಸ್ಕೊಂಡು ಮತ್ತೆ ನಗೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಸುಪ್ರೀತಾ, ನೀನೇನಾದ್ರೂ ಆಸೆ ಇದ್ರೆ ಇವಾಗ್ಲೇ ಈಡೇರ್ಸ್ಕೊಳ್ಳಮ್ಮ, ನಿನ್ ಗಂಡನ್ನ ಇವಾಗ್ಲೇ ಕೇಳ್ಬಿಡು, ಈ ಟೈಮ್ ಎಲ್ಲದಕ್ಕೂ ಸರಿ ಅಂದಾಗ ಲಕ್ಷ್ಮಿ, ನನ್ ಗಂಡ ಯಾವತ್ತೂ ನಾನ್ ಕೇಳಿದ್ದಕ್ಕೆ ಇಲ್ಲ ಅಂತ ಹೇಳಲ್ಲ ಅಂತ ಹೇಳ್ತಾಳೆ.
ಆಗ ಅಜ್ಜಿ, ಏ ಬಸ್ರಿ ಹೆಂಗಸಿನ ಕಣ್ಣಲ್ಲಿ ಕಣ್ಣೀರ್ ಹಾಕಿಸ್ಬಾರ್ದು ಕಣೋ ಅಂತ ಹೇಳ್ತಾರೆ. ಸುಪ್ರೀತಾ, ಹಾಗಾದ್ರೆ ನಮ್ ಲಕ್ಷ್ಮಿನ ಖುಷಿ ಪಡಿಸ್ಬೇಕು ವೈಷ್ಣವ್ ಅಂತ ಹೇಳ್ತಾರೆ. ಲಕ್ಷ್ಮಿನ ಖುಷಿ ಪಡಿಸೋದಕ್ಕೆ ನಾನು ಯಾವತ್ತೂ ಸಿದ್ಧ ಅಂತ ವೈಷ್ಣವ್ ಹೇಳಿದಾಗ, ಸುಮ್ನೆ ಬಾಯಿ ಮಾತಲ್ಲಿ ಹೇಳೋದಲ್ಲಪ್ಪ, ಮಾ ತೋರ್ಸ್ಬೇಕು ಅಂತ ಹೇಳ್ಬಿಟ್ಟು ಸುಪ್ರೀತಾ ಮತ್ತು ವಿಧಿ ಇಬ್ರು ಕಣ್ಸನ್ನೆ ಮಾಡ್ಕೊಳ್ತಾರೆ. ವಿಧಿ ಅದೇ ಕೂಡಲೇ ಒಳಗಡೆ ಓಡಿ ಹೋಗಿ ಒಂದು ಗಿಟಾರನ್ನ ಹಿಡ್ಕೊಂಡ್ ಬರ್ತಾಳೆ. ಇದ್ಯಾಕೆ ಅಂತ ಕೇಳಿದಾಗ, ನಾನು ಲಕ್ಷ್ಮಿನ ಖುಷಿ ಪಡಿಸೋದಕ್ಕೆ ಡ್ಯಾನ್ಸ್ ಮಾಡ್ಬೇಕಾ, ಆಯ್ತು ಸರಿ ಅಂದಾಗ ಸುಪ್ರೀತಾ, ಅಯ್ಯಯ್ಯೋ ಅದೊಂದ್ ಕೆಲ್ಸನ ಮಾಡ್ಬೇಡಪ್ಪ, ನಮ್ಮ ಹತ್ರ ನೋಡಕ್ಕಾಗಲ್ಲ ಅಂತ ಹೇಳಿದಾಗ, ನಿಂಗೆ ಎಲ್ಲರನ್ನೂ ನಾವೇ ಹೇಳ್ಕೊಡ್ಬೇಕು ಕಣೋ, ಲಕ್ಷ್ಮಿಗೋಸ್ಕರ ಇವಾಗ ನೀನೊಂದು ಹಾಡು ಹೇಳ್ಬೇಕು ಅಂತ ಸುಪ್ರೀತಾ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿಗೋಸ್ಕರ ಒಂದು ಹಾಡನ್ನ ಕೂಡ ಹೇಳ್ತಾರೆ. ಜಗವೇ ನೀನು ಗೆಳತಿಯೇ, ಉಸಿರೇ ನೀನು ಒಡತಿಯೇ ಅಂತ ಹೇಳ್ಬಿಟ್ಟು ಲಕ್ಷ್ಮಿಗೆ ಆ ಹಾಡನ್ನ ಹಾಡ್ತಾರೆ. ಅದನ್ನ ಕೇಳಿ ಲಕ್ಷ್ಮಿ ಮತ್ತೆ ಕಣ್ ತುಂಬಿಕೊಳ್ತಾಳೆ. ಅದೆಲ್ಲ ಆದ್ಮೇಲೆ ಗಂಗಾ ಬಂದ್ಬಿಟ್ಟು, ಸರಿ ಸರಿ ಎಲ್ಲ ಆಗೋಯ್ತು, ಇನ್ ಮುಂದೆ ನಮ್ಗೆ ಒಳ್ಳೆ ದಿನಗಳು ಮಾತ್ರ, ಈ ದಿನ ನಮ್ಗೆ ಎಲ್ಲರಿಗೂ ನೆನಪಲ್ಲಿರ್ಬೇಕಲ್ವಾ, ನನ್ ಗಂಡನ ಹತ್ರ ಹೇಳ್ಬಿಟ್ಟು ಲಕ್ಷ್ಮಿ ಅಕ್ಕಂಗೆ ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು ದುಬೈಯಿಂದ ಕ್ಯಾಮ್ರಾ ತರ್ಸ್ಕೊಂಡಿದೀನಿ, ಅದರಲ್ಲಿ ನಾವೆಲ್ಲರೂ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಯಾಮ್ರಾನ ತಗೊಂಡ್ಬಿಟ್ಟು ಫ್ಯಾಮಿಲಿ ಫೋಟೋವನ್ನ ತೆಗಿತಾರೆ. ಅಲ್ಲಿಗೆ ಎಲ್ಲರೂ ಖುಷಿ ಖುಷಿಯಿಂದ ಇದ್ದಾಗ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಅಲ್ಲ, lakshmibaramma ಧಾರಾವಾಹಿ ಅಂತ್ಯ ಆಗುತ್ತೆ. ಆದ್ರೂ ಕೂಡ ಈ ಧಾರಾವಾಹಿಯಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ. ಸುಪ್ರೀತಾ ಅವರ ಗಂಡ ಯಾರು, ಅವರ ಹಿಂದಿನ ದಿನದಲ್ಲಿ ಏನೆಲ್ಲ ಆಯ್ತು ಅಂತ ಇಂಥ ಕೆಲವೊಂದು ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಏನೇ ಆದ್ರೂ ಕೂಡ ಜನಮೆಚ್ಚಿದ ಧಾರಾವಾಹಿ ಇಷ್ಟು ಬೇಗ ಅಂತ್ಯ ಆಗ್ಬಾರ್ದಿತ್ತು ಅನ್ನೋದು ನನ್ನ ಮತ್ತು lakshmibaramma ಧಾರಾವಾಹಿಯ ವೀಕ್ಷಕರ ಅನಿಸಿಕೆ ಅಂತಾನೆ ಹೇಳ್ಬೋದು. ಆದ್ರೂ ಇನ್ನೂ ಹೊಸ ಧಾರಾವಾಹಿಗಳು ಬರ್ತಾ ಇದ್ದು ಅದು ಕೂಡ ನಮ್ಮೆಲ್ಲರನ್ನು ರಂಜಿಸ್ಲಿ ಅಂತ ಹೇಳ್ತಾ ಹೊಸ ಧಾರಾವಾಹಿಗೂ ಕೂಡ ನಾವೆಲ್ಲರೂ ಆಲ್ the best ನ ಹೇಳೋಣ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ, ನಗ್ತಾ ಇರಿ. ಧನ್ಯವಾದಗಳು.